ಬಂದೀನಿ ನಿಮ್ಮನ್ನ ಭೇಟಿಯಾಗಿ. ನಾನು ವೈಯಕ್ತಿಕ ಕೆಲಸದ ಮೇಲೆ ಬಂದೆ, ಆದ್ರೆ ನಿಮ್ಮನ್ನ ಭೇಟಿ ಆಗ್ಬೇಕು ಅಂತ ಬಂದೆ. ಭೇಟಿಯಾಗಿ ಒಂದು ಒಳ್ಳೆ ವಿಷಯ ಏನೋ ತಿಳ್ಕೊಂಡೆ ಅಂದ್ರೆ, ಹಾಲುಮತ ಮಹಾಸಭಾನ ನಾವು ಸ್ಥಾಪನೆ ಮಾಡ್ಲಿಕ್ಕೆ ಬಹಳಷ್ಟು ಹೋರಾಟ ಮಾಡಿದ್ವಿ, ನಾವು ಅದನ್ನ ಸ್ಥಾಪನೆ ಮಾಡಿದ್ವಿ ಅಂತ ಹೇಳಿ ನೀವು ಮತ್ತೆ ರಾಜಮೌರ್ಯ ಅವರು ಮಾಡಿದ್ವಿ ಅಂತ ಹೇಳಿ ಹೇಳಿದ್ರೆ ಅದೊಂದು ಬಹಳ ಖುಷಿಯಾದ ವಿಚಾರ.
ತುಂಬಾ ಖುಷಿ ಆಯ್ತು
ಇನ್ನೊಂದು, ಇವತ್ತು ಯುವ ಉದ್ಯಮಿಯಾಗಿ ನೀವು ಕಾಣಿಸ್ಕೊಂತಾ ಇದ್ದೀರಿ. ಸಾಕಷ್ಟು ಗೋಟ್ ಫಾರ್ಮಿಂಗ್ ಬಗ್ಗೆ ಬಹಳ ಆಸಕ್ತಿ ಇದ್ದಾಗಿ ನಮ್ಮ ಸಮಾಜದವ್ರು ಎಲ್ಲಿದ್ದಾರೆ ಅವ್ರಿಗೆ ಹೋಗಿ ನಾನು ಫ್ರೀಯಾಗಿ ನಾನು ಅವ್ರಿಗೆ ತರಬೇತಿ ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ರಿ. ಬಹಳ ಖುಷಿ ವಿಚಾರ. ಇಂಥ ಯುವ ಉದ್ಯಮಿಗಳು ಕಂಡ್ರೆ ನಮಗ್ ಬಹಳ ಇನ್ನು ಅದೇನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ನೋಡಿ ಬಹಳ ಸಂತೋಷ ಆಯ್ತು. ಈ ಎಷ್ಟು ಸಾಕಿದಿರಿ ಸರ್ ನೀವು ಇಲ್ಲಿ ಕುರಿಗಳು?
ಸರ್. ನಾನು ಪ್ರಾರಂಭ ಮಾಡಿ 9 ವರ್ಷ ರನ್ನಿಂಗ್ ಇದೆ.
ಹಾ ಹಾ
ಸ್ಟಾರ್ಟಿಂಗಲ್ಲಿ 10ರಿಂದ ಸ್ಟಾರ್ಟ್ ಮಾಡಿ, ಮುಂಚೆ ಸಿರೋಹಿ ಸೌಜತ್ ಮಾಡಿ ಒಂದು 3 ವರ್ಷ ಸ್ವಲ್ಪ ಅದ್ರದ್ದು ಅಷ್ಟಕ್ಕೆ ಅಂದರೆ ಬರುವಂಥ ಲಾಭಾಂಶ ಕಡಿಮೆ ಆಯಿತು.
ಹಾ ಹಾ ಹ್ಮ್ ಹಾ ಹಾ ಹಾ
ತದನಂತರ 2018 ಡಿಸೆಂಬರ್ 14ಕ್ಕೆ ನಾರೀಶ್ ಅವ್ರನ್ನ ತಂದೆ, 10+1.
ಹಾ ಓಕೆ.
ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು.
ಹಾ, ಸೂಪರ್.
ಅಲ್ಲಿಂದ ಇಲ್ಲಿವರೆಗೂ 10ರಿಂದ ಸ್ಟಾರ್ಟ್ ಮಾಡಿ 300ವರೆಗೂ ಹೋಗಿ ಬಂದಿದ್ದೇನೆ.
ಓ, ವೆರಿ ಗುಡ್. ಹಾ
ಸೊ ಇವತ್ತಿಗೆ ನನ್ನ 400 ಫಾರ್ಮ್ ಇದ್ದಾವೆ.
ಹಾ, 400 ಫಾರ್ಮ್ ಇದಾವೆ,
ಜೊತೆಗೆ 400 ಫಾರ್ಮ್ ಮ್ಯಾನೇಜ್ ನನ್ನ ಮಾರ್ಗದರ್ಶನದಲ್ಲಿ ಮೂವ್ ಆಗ್ತಾ ಇದ್ದಾವೆ.
ನಡೀತಾ ಇದೆ. ಹಾ, ರೆಡಿ, ವೆರಿ ಗುಡ್.
ಅದ್ರ ಜೊತೆಗೆ ನನ್ನ ಕೆಲಸ ಮಾಡ್ತಾ ನನ್ನದೇ ಅಂತ ರಾಯಣ್ಣ ಆಡು ಕುರಿ ರೈತ ಉತ್ಪಾದಕ ಕಂಪನಿಯನ್ನ ತಗೊಂಡಿದ್ದೀನಿ ಕೇಂದ್ರ ಸರ್ಕಾರದ್ದು.
ಹಾ ಹಾ ಹೇ ಹ್ಮ್ ಹ್ಮ್
ಜೊತೆಗೆ ಕುರಿ ಉಣಿ ರಾಯಣ್ಣ ಆಡು ಕುರಿ ಒಂದು ಸೊಸೈಟಿ ಕೂಡ ಇದೆ, ಕುರಿ ಉಣಿ ಸೊಸೈಟಿ ಇದೆ.
ಓಕೆ
ಅದರ ಜೊತೆ ಅರ್ಬನ್ ಒಂದಿದೆ.
ಓಕೆ.
ಸೊ ಈ ಮೂರದ್ರ ಜೊತೆಗೆ ಈ ಕೇಲಿ ಹೇಳಿದ್ನಲ್ಲ ನಿಮ್ಗೆ ಮುಂಚೆ, ಅತಿಥಿ ಉಪನ್ಯಾಸಕನಾಗಿ ವರ್ಕ್ ಮಾಡ್ತಾ ಇದ್ದೇನೆ.
ಹಾ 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 ಅತಿಥಿ ಉಪನ್ಯಾಸಕರ ವರ್ಕ್ ಮಾಡ್ತಾ ಇದ್ದೀರಿ.
ಅದ್ರ ಜೊತೆ ಅದಲ್ಲದೆ ಸಮಾಜದ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಕರ್ನಾಟಕ ಕುರುಬರ ಸಂಘದ ಅಂದ್ರೆ ಅನೇಕ ಎಲ್ಲಾ ಸಮಾಜದ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತೀನಿ.
ಹಾ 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 ಓಕೆ. ನಮ್ಮ ಸಮಾಜದ ಹುಡುಗರಿಗೆ ಏನ್ ಹೇಳ್ತೀರಾ ನೀವು? ನಮ್ಮ ಸಮಾಜದ ಯುವಕರಿಗೆ ಏನಂತ ಹೇಳ್ತೀರಿ?
ಏನಿಲ್ಲ ಸರ್, ಸುಮ್ಮನೆ
ಆಮೇಲೆ ಇನ್ನೊಂದು ವಿಷಯ ಕೇಳ್ಪಟ್ಟೆ, ನಿಮ್ ಮಗ ಹುಟ್ಟಿರೋದು ಜನವರಿ 26ನೇ ತಾರೀಕು, ರಾಯಣ್ಣ ಹುಟ್ಟಿದ ದಿನ ನಿಮ್ ಮಗ ಹುಟ್ಟಿದಾನೆ ಅಂತ.
ಜನವರಿ 26 ನಿಜ
ಅದು ಬಹಳ ಖುಷಿ ಆಯ್ತು.
ನಿಜ
ನೀವೇನ್ ಹೇಳ್ತೀರಿ ನಮ್ಮ ಸಮಾಜದವ್ರಿಗೆ? ಏನ್ ಸಂದೇಶ ಕೊಡ್ತೀರಿ ನೀವು ಇವತ್ತಿನ ಯುವಕರಿಗೆ? ಏನ್ ಸಂದೇಶ ಕೊಡ್ತೀರಿ?
ಸರ್. ಸಮಾಜ, ನಮ್ಮ ಸಮಾಜ ದೊಡ್ಡ ಇತಿಹಾಸ ಉಳ್ಳಂತ ಸಮಾಜ.
ಹ್ಮ್
ನಮ್ಮ ಸಮಾಜದಲ್ಲಿ ಇರುವಂತ ದಾರ್ಶನಿಕರಾಗಿರ್ಬೋದು, ಒಳ್ಳೆ ಬೇರೆ ಸಮಾಜದಲ್ಲಿ ಹುಡುಕ್ಲಿಕ್ಕೆ ಸಿಗೋದಿಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹಾ ಹಾ ಹಾ
ಏನಂತಂದ್ರೆ ಇತಿಹಾಸವುಳ್ಳ ಅತಿ ಹೆಚ್ಚು ಸಮಾಜ ನಮ್ಮ ಸಮಾಜದೊಳಗೆ ಇರ್ತಕ್ಕಂಥ ಸುಧಾರಕರು ಬೇರೆ ಸಮಾಜದಲ್ಲಿ ಇಲ್ಲ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಲಿಸ್ಟೇ ಇದೆ.
ಹ್ಮ್ ಹ್ಮ್ ಹ್ಮ್
ಚಂದ್ರಗುಪ್ತ ಮೌರ್ಯ ಆಗಿರ್ಬೋದು, ಅಶೋಕ, ಆಮೇಲೆ ಏನಾರ ಮಾಳಿಗರಾಯ, ಬೇರೆ ಬೇರೆ ಎಲ್ಲಾ ಇದಕ್ಕಾದ್ರೆ ಸಿಕ್ಕಾಪಟ್ಟೆ ಹೆಸರಿದಾವೆ.
ಹ್ಮ್ ಹ್ಮ್
ಆ ಒಂದ್ ನಿಟ್ಟಿನಲ್ಲಿ ನೋಡಿದಾಗ ಆ ಸಮಾಜದ ಹಿಂದಿನ ಇತಿಹಾಸದಲ್ಲಿ ಕೂಡ ನಮ್ಮ ಸಮಾಜ ಒಂದು ಸಮುದ್ರ ಇದ್ದಾಗೆ, ತೆರೆದಿಟ್ಟ ಪುಸ್ತಕ ಇದ್ದಾಗೆ.
ಹ್ಮ್ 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 ಹ್ಮ್
ಬಟ್ ನಮ್ಮ ಯುವ ಜನಾಂಗ ಅದ್ರ ಬಗ್ಗೆ ಕಾಳಜಿ ವಹಿಸದೇ ಇರೋ ಕಾರಣ, ಜೊತೆಗೆ ನಮ್ಮ ಕುಲ ಕಸಬನ್ನ ಇವತ್ತು ಚಿತ್ರದುರ್ಗ ಭಾಗದಲ್ಲಾಗಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಸಮುದಾಯದವರಲ್ಲದೆ ಎಲ್ಲಾ ಸಮಾಜದವರು ಕೂಡ ಕುರಿ ಸಾಗಾಣಿಕೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಬಟ್ ನನ್ನ ಸಮುದಾಯ ಯುವಕರಿಗೆ ನಾನೊಂದು ಕಿವಿ ಮಾತು ಏನ್ ಹೇಳೋದಂತಂದ್ರೆ, 10-20 ಸಾವಿರ ಕಿಲೋ ಬೆಂಗಳೂರು ಅಂತ ಇದ್ರಲ್ಲಿ ಸಿಟಿಯಲ್ಲಿ ಹೋಗಿ ಕೆಲಸ ಮಾಡಿ ಅದಕ್ಕಿನ್ನ ಮಾಡೋದಕ್ಕಿನ್ನ ಸೆಲ್ಫ್ ಆಗಿ ಸ್ವತಂತ್ರವಾಗಿ ನಮ್ಮದೇ ಆದ ಒಂದು ಇದ್ರಲ್ಲಿ ಈ ಒಂದು ಅಂದ್ರೆ ಲೈಫ್ ಲೀಡ್ ಮಾಡ್ಲಿಕ್ಕೆ ಇದು ಒಳ್ಳೆ ಒಂದು ಅವಕಾಶ.
ಹ್ಮ್ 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 ಹ್ಮ್
ಜೊತೆಗೆ ಕುರಿ ಸಾಗಾಣಿಕೆ ಅಂತಂದ್ರೆ ನಂಗೆ ಎಲ್ಲಿಲ್ಲದ ನೆಮ್ಮದಿ.
ಹ್ಮ್
ಯಾವುದೋ ಒಂದು 1 ಲಕ್ಷ 2 ಲಕ್ಷ ಪೇಮೆಂಟ್ ಕೊಟ್ಟರು ಕೂಡ ನೆಮ್ಮದಿ ಇಲ್ಲ ಅನ್ಕೋತೇನೆ.
ಹ್ಮ್ ಹ್ಮ್
ಯಾಕಂತಂದ್ರೆ ಮತ್ತೊಬ್ಬರ ಕೈಲಿ ಕೆಲಸ ಮಾಡೋದು, ಜೊತೆಗೆ ಅವ್ರು ಕೊಡ್ತಕ್ಕಂಥ ಹೆರಾಸ್ಮೆಂಟ್ ಆಗಿರ್ಬೋದು.
ಹ್ಮ್ ಹ್ಮ್
ಬಟ್ ಇಲ್ಲಿ ಸಾವಿರಾರು ಜನಕ್ಕೆ ಸ್ಫೂರ್ತಿಯಾಗಿ ನನ್ನ ಜಗದೊಳಗೆ ನಾನೇ ಒಂದು ನೆಲೆ ಊರಿ ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ಗುರುತರವಾದ ಒಂದು ಕೆಲಸ ಮಾಡ್ಲಿಕ್ಕೆ ನಂಗೆ ಒಂದು ಹೆಮ್ಮೆ ಅನ್ಸುತ್ತೆ.
ಹ್ಮ್ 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 ಹ್ಮ್
ಜೊತೆಗೆ ಸಮಾಜಕ್ಕಾಗಿ ಎಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾನು ಎಲ್ಲಿವರೆಗೂ ನನ್ನ ಎಲ್ಲ ಕನಕ ಗುರುಪೀಠಗಳಾಗಿರ್ಬೋದು ಎಲ್ಲ ಕಡೆ ನಾನು ಅಂದ್ರೆ ತರಬೇತಿ ಫ್ರೀಯಾಗಿ ತರಬೇತಿ ಮಾಡ್ಬೇಕು ಅನ್ಕೊಂಡಿದ್ದೇನೆ.
ಹ್ಮ್
ಇನ್ನೂ ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಮ್ಮದೇ ಆದಂಥ ತರಬೇತಿ ಕೇಂದ್ರ ನಾನು ಮಾಡ್ಕೊಂಡಿದ್ದೀವಿ, ಅಲ್ಲೂ ಕೂಡ ಮಾಡ್ತಾ ಇದ್ದೀವಿ.
ವೆರಿ ಗುಡ್. ಹ್ಮ್ ಹ್ಮ್ ಹೇ ಸೂಪರ್.
ಬಟ್ ಉದ್ದೇಶ ಏನಂತಂದ್ರೆ ಯುವಕರಿಗೆ ಕಿವಿಮಾತು ಏನೇ ಹೇಳೋದಂತಂದ್ರೆ, ಎಲ್ಲೋ ಒಂದ್ ಕಡೆ ಏನೋ 10-20 ಸಾವಿರಕ್ಕೆ ದುಡಿದೆ, ನಮ್ಮ ಕುಲ ಕಸಬಿದು, ಇದರಲ್ಲಿರುವಂಥ ಲಾಭ ಬೇರೆ ಕಡೆ ಎಲ್ಲೂ ಇಲ್ಲ.
ಹ್ಮ್ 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 ಹಾಂ ಹಾಂ ಓಕೆ.
ಏನಕ್ಕಂತಂದ್ರೆ ಇವತ್ತು ಹೈಯೆಸ್ಟ್ ಇಡೀ ಭಾರತ ಈ ಜಗತ್ತಿನಲ್ಲಿ ಹೇಳಿದ್ರೆ ಮಾಂಸ 99% ನಮಗೆ ಬೇಕಾಗಿರುವಂಥದ್ದು ಮಾಂಸಾಹಾರ.
ಹಾಂ ಹ್ಮ್ ಹ್ಮ್
ಡಿಪೆಂಡ್ ಆಗಿರೋದು 99% ಇಡೀ ಜಗತ್ತಿನಲ್ಲಿ. ಅದರಲ್ಲೂ ಕೂಡ ಅರಬ್ ಕಂಟ್ರೀಸ್ ಇರುವಂಥ ಹೈಯೆಸ್ಟ್ ಅರಬ್ ಕಂಟ್ರೀಸ್ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಮ್
ಬಟ್ ನಮ್ಮಲ್ಲೂ ಕೂಡ ಇವತ್ತಿಗೆ ಒಂದು ವರ್ಷಕ್ಕೆ ಒಬ್ಬ ಮನುಷ್ಯ 11 ಕೆಜಿ ಮಾಂಸಾಹಾರ ಸೇವನೆ ಮಾಡಬೇಕು ಸರ್ಕಾರದ ಒಂದು ಇದ್ರ ಮುಖಾಂತರ.
ಹ್ಮ್ ಹ್ಮ್ ಓಕೆ ಓಕೆ.
ಬಟ್ ಇವಾಗ ಸಿಗುವಂಥದ್ದು 5 ಕೆಜಿ ಸಿಗ್ತಾ ಇದೆ.
ಹಾಂ ಹಾಂ ಹಾಂ
ಈ 5 ಕೆಜಿಯಲ್ಲಿ ಸಿಗುವಂಥದ್ದು ಯಾವ್ದು? ಎಲ್ಲ ಬಾಯ್ಲರ್.
ಬೈಲರ್ ಹಾಂ ಕೋಳಿ.
ಬಾಯ್ಲರ್ ಅಂತಂದ್ರೆ ಬಾಯ್ಲರ್ ಕೋಳಿ. ಬಾಯ್ಲರ್ ಕೋಳಿಯಲ್ಲಿ ಇರುವಂಥದ್ದು ಸ್ಟೆರಾಯ್ಡ್ ಯೂಸ್ ಮಾಡಿರ್ತಾರೆ.
ಹಾಂ ಹಾಂ
ಅಂತ ತಿನ್ನೋದ್ರಿಂದ ರೋಗದ ಲಕ್ಷಣ ಅತಿ ಹೆಚ್ಚು ಕ್ಯಾನ್ಸರ್ ಆಗಿರ್ಬೋದು, ಬೇರೆ ಬೇರೆ ರೋಗಗಳು ಬರ್ತಾ ಇದಾವೆ.
ಓಕೆ. ಹ್ಮ್ ಹ್ಮ್
45 ದಿನಕ್ಕೆ ಬರುವಂತ ಈ ಕೋಳಿಯನ್ನ ತಿನ್ನೋದ್ರಿಂದ, ಜೊತೆಗೆ ಅದೇ ನಾಟಿ ಕೋಳಿ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ನಾಟಿ ಕೋಳಿನೂ ಸಾಕಿದಿರಿ ನೀವು?
ನಾಟಿ ಕೋಳಿ ಇದಕ್ಕೂ ಅಜರಜ ಅಂತ ಅಂತಾರೆ. ನಮ್ಮಲ್ಲಿ ನಾಟಿ ಕೋಳಿ ಇದೆ, ನಮ್ಮಲ್ಲಿ ಇರುವಂತ 4-5 ಬ್ರೀಡ್ ಮೇಕೆ ಇದಾವೆ, ಕುರಿ ಇದೆ.
ಹ್ಮ್ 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 ಹ್ಮ್
ಸೊ ಈ ವೆರೈಟಿ ಇರೋದ್ರಿಂದ ಸೊ ಸ್ವಲ್ಪ ಆಗಿ ಪ್ರತಿ ತಿಂಗಳು ಯಾವುದೇ ಒಂದು ಉನ್ನತ ಎ ಗ್ರೇಡ್ ಅಧಿಕಾರಿ ಏನಂತೀರಿ, ನಾನು ಎ ಬಿ ಮತ್ತು ಸಿ ಡಿ ಗ್ರೇಡ್ ಅಲ್ಲ, ಎ ಗ್ರೇಡ್.
ಹ್ಮ್ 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 ಹಾಂ ಹಾಂ
ಅದು ನೀವು ಯಾರನ್ನ ಐಡೆಂಟಿಫೈ ಮಾಡ್ತೀರಿ ನಿಮಗೆ ಗೊತ್ತು.
ಹಾಂ ಹಾಂ ಹಾಂ
ಎ ಗ್ರೇಡ್ ಇರುವಂತ ಅಧಿಕಾರಿ ಸಂಭಾವನೆಯನ್ನ ನಾವು ಲೀಡ್ ಮಾಡ್ತಾ ಇದ್ದೀವಿ.
ಹಾಂ ತಗೊಳ್ತಕ್ಕಂಥ ಸಂಭಾವನೆಯನ್ನ ತಗೊಬೋದು. Very good.
So 100% ಬೇಕಂತಂದ್ರೆ ಪ್ರೂವ್ ಆಗಿ ಬಂದು ನಮ್ಮನ್ನ ಇದನ್ನ ಮಾಡ್ಬೋದು.
ಹ್ಮ್. ಆಮೇಲೆ ಇನ್ನೊಂದು ವಿಚಾರ, ಈಗ ಸರ್ಕಾರದಿಂದ ಸಾಕಷ್ಟು ನಮ್ಮ ಕುರಿ ಸಾಕಾಣಿಕೆಗೆ ಇದಕ್ಕೆಲ್ಲ ಇಲ್ಲಿ ಸರ್ಕಾರದಿಂದ ಸಾಕಷ್ಟು ಸವಲತ್ತುಗಳಿದಾವೆ, ಸಾಲ ಕೊಡ್ತವೆ. ಈ ತರದಕ್ಕೆ ಒಂಚೂರು ಮಾಹಿತಿ ಕೊಟ್ಟಿದ್ರೆ ನಮ್ಮ ಯುವಕರಿಗೆ ಅದು ಅನುಕೂಲ ಆಗ್ತಿತ್ತು.
ಸರ್, ಈಗ NLM ಅಂತಿದೆ ಕೇಂದ್ರ ಸರ್ಕಾರದ್ದು, ರಾಷ್ಟ್ರೀಯ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತೇಳಿ.
ಹ್ಮ್ ಹ್ಮ್ ಹಾ
ಅಲ್ಲಿ ಬಂದು 50% ಸಬ್ಸಿಡಿ ಇದೆ, 10% margin money, farmer margin money ಅಂತೇಳಿ, 40% ಬ್ಯಾಂಕ್ ಲೋನ್.
ಹಾ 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 ಹ್ಮ್
ಸೊ ಈ ತರ ಇರುವಾಗ ಈ ತರಬೇತಿ ಪ್ರಮಾಣದ ನಾವು ತರಬೇತಿ ಹಿಡಿದು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಜೊತೆಗೆ ಅಲ್ಲಿ ಬೇಕಾಗುವಂಥ ಪ್ರಾಜೆಕ್ಟ್ ರಿಪೋರ್ಟ್ ಆಗಲಿ ಎಲ್ಲ ಥರದ ಪರಿಪೂರ್ಣ ಮಾಹಿತಿಯ ಜೊತೆಗೆ ಅವರಿಗೆ ಸಬ್ಸಿಡಿ ಆಗುವವರೆಗೂ ಮುಂದೆ ನಿಂತು ಅವ್ರ ಕೆಲಸ ಮಾಡುವಂಥ ಕೆಲಸ ನಾನು ಮಾಡ್ಕೊಡ್ತೀವಿ.
ಹ್ಮ್ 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 ಹ್ಮ್
ಯಾರಾದರೂ ಬೇಕಾದವರು ಈ ಒಂದು ನಮ್ಮ ನಂಬರ್ಗಾಗಿರ್ಬೋದು ಅಥವಾ ಸಂದೇಶದ ಮುಖಾಂತರ ಎಲ್ಲರಿಗೂ ನಾನು ಪದೇ ಪದೇ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ 400-500 ಕಾಲ್ ಬರ್ತಾ ಇರ್ತವೆ, ಎಲ್ಲ ಕಾಲ್ ಕೂಡ ರಿಶ್ಯೂ ಮಾಡಕ್ ಆಗೋದು ಕಷ್ಟ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಎಲ್ಲವೂ ಕಾಲ್ ರಿಶ್ಯೂ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಬರ್ರಿ ಮುಂದೆ ನಡ್ರಿ.
ಹ್ಮ್
ಅದಕ್ಕೆ ನೀ ಈ ಕಡೆ ಬಾಪಿ.
ಹ್ಮ್ ಹ್ಮ್
ನೇರವಾಗಿ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಗೆ ಇರುವಂತ ಮಾಹಿತಿಯ ಜೊತೆಗೆ ಏನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಥವಾ ಬ್ಯಾಂಕಲ್ಲಿ ಯಾವ ತರ ಮ್ಯಾಂಡೇಟ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನ ನಾನು ಕೊಟ್ಟು ಅವರಿಗೆ ಬೇಕಾದಂತ ಎಲ್ಲ ಸವಲತ್ತು, ಕುರಿ ಕೊಟೇಶನ್ ಆಗಿರ್ಬೋದು, ಯಾವ ತಳಿ ಹಾಕ್ಬೇಕು.
ಹ್ಮ್ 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 ಹ್ಮ್
ಸರ್, ಇಲ್ಲಿ ಸಬ್ಸಿಡಿ ತಗೋದು ಮುಖ್ಯ ಅಲ್ಲ, ಸಬ್ಸಿಡಿ ಸರ್ಕಾರ ಕೊಡುತ್ತೆ.
ಹ್ಮ್ ಹ್ಮ್
ಮ್ಯಾನೇಜ್ಮೆಂಟ್ ಬಗ್ಗೆ ಗೊತ್ತಾಯಿಲ್ಲ ಅಂತಂದ್ರೆ ಹೆಂಗೆ?
ಹ್ಮ್
ಈಗ ಪರಿಪೂರ್ಣವಾಗಿ ಮೊದಲು ನಮಗೆ ಕುರಿ ಅಂದ್ರೆ ಏನೋ, ಕುರಿ ಬಗ್ಗೆ ಮ್ಯಾನೇಜ್ಮೆಂಟ್ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ತಳಿ ಆಯ್ಕೆ ಅಂತೇನು, ಬ್ರೀಡಿಂಗ್ ಆಯ್ಕೆ, ಬ್ರೀಡಿಂಗ್ ಸೆಲೆಕ್ಷನ್ ಆಗಿರ್ಬೋದು, ಆಮೇಲೆ ವ್ಯಾಕ್ಸಿನೇಷನ್ ಆಗಿರ್ಬೋದು, ಫೀಡ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ವ್ಯಾಕ್ಸಿನೇಷನ್ ಆಗಿರ್ಬೋದು, ಓನ್ಲಿ ಥ್ರೋಟ್ ಮ್ಯಾನೇಜ್ಮೆಂಟ್ ಎಲ್ಲವನ್ನ ನಾವು ಒಂದಲ್ಲಿ ಒಂದ್ ಫೇಲ್ ಆದ್ರೂ ಫೇಲೆ.
ಹ್ಮ್ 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 ಓಕೆ.
ಬಟ್ ಆದ್ರೆ ಎಲ್ಲ ಈಗಿನ ಜನ, ನಾನು ಒಂದಷ್ಟು ನನ್ನ ಗಮನಕ್ಕೆ ಬಂದಾಗ ಒಂದಷ್ಟು ಜನ ಸಬ್ಸಿಡಿ ತಗೊಂಡ್ ಕೈ ಬಿಡೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ತರ ಇದ್ದವ್ರು ಮಾಡ್ಲೇಬೇಡಿ ಅಂತ ನನ್ನ ಉದ್ದೇಶ.
ಓಕೆ.
ನೇರವಾಗಿ ನಾನು ಕುರಿ ಸಾಕಾಣಿಕೆ ಏನಾರ ಮಾಡಿ ಈ ತರ ಲಾಭ ತಗೊಳ್ತೀನಿ ಅಂತ ಅನ್ನೋರು ಮಾಡಿ, ಅಂತವರಿಗೆ ಪರಿಪೂರ್ಣ ಮಾಹಿತಿಯ ಜೊತೆಗೆ ಎಲ್ಲ ಕೋಆಪರೇಷನ್ ಮಾಡಕ್ ನಾನು ರೆಡಿ ಇದ್ದೀನಿ.
ಹ್ಮ್ ಹ್ಮ್ ಓಕೆ.
ಬಟ್ ಸುಮ್ಮನೆ ನಾನು ಸಬ್ಸಿಡಿ ತಗೊಂಡು ಕೈ ಬಿಡ್ತೀನಿ ಅನ್ನೋರು ಬೇಡ.
ಹ್ಮ್ ಓಕೆ.
ಮತ್ತೆ ಇನ್ನೊಂದದು, ಇದ್ರಲ್ಲಿ ಯಾವುದು ಕೂಡ ದೋ ನಂಬರ್ ಆಗೋದಿಲ್ಲ, ಪ್ರತಿಯೊಂದು 100% ಮಾಡ್ಲೇಬೇಕು.
ಹ್ಮ್ ಓಕೆ.
ನಾನು ಸುಮ್ಮನೆ ಅವ್ರಿಗೆ ಕಮಿಷನ್ ಕೊಟ್ಟು ಇವ್ರಿಗೆ ಕಮಿಷನ್ ಕೊಟ್ಟು ಮಾಡ್ತೀನಿ ಅಂದ್ರೆ ಅದು ಕಷ್ಟ.
ಹ್ಮ್ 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 ಹಾಂ ಹ್ಮ್
ಸೊ ಹೀಗಾಗಿ ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ ಅಂತ ನನ್ನ ಅನಿಸಿಕೆ.
ಓಕೆ.
ನೇರವಾಗಿ ಇರೋದನ್ನ ಹೇಳಿದೀವಿ.
ಹಾಂ
ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನನ್ನ ವಾಟ್ಸಪ್ ನಂಬರ್ ಇದೆ, ನೀವು ಹೇಳ್ತೀನಿ, ಆಮೇಲೆ ನಂಬರ್ ಹೇಳ್ತೀನಿ.
ಹಾಂ ನಿಮ್ಮ ನಂಬರ್ ಹೇಳ್ಬಿಡಿ. ಹಾಂ ಹಾಂ
ಆ ನಂಬರ್ ಸಂದೇಶದ ಮುಖಾಂತರ ಕಾಲ್ ಮಾಡ್ಲಿಕ್ಕೆ ಅಂತ ಕಷ್ಟ, ನಾನು ಎತ್ತೋದು ಕಷ್ಟ ಆಗುತ್ತೆ.
ಹಾಂ
ವಾಯ್ಸ್ ಮುಖಾಂತರ ಅಥವಾ ಟೆಕ್ಸ್ಟ್ ಮೆಸೇಜ್ ಅಲ್ಲಿ ಕಳಿಸಿದ್ರೆ ನಾನು ಅದಕ್ಕೆ ಒಂದು ಉತ್ತರ ಕೊಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
Okay okay, thank you. ನೀವು ನಮ್ಮೊಟ್ಟಿಗೆ ಇವತ್ತು ನಿಮ್ಮನ್ನ ನಾನೇನೋ ಯಾವುದೋ ವಿಚಾರಕ್ಕೆ ಬೆಳಗಾವಿಗೆ ಬಂದಿದ್ದೆ, ಹಿಂಗೆ ನಮ್ಮ ಸಮಾಜದವ್ರನ್ನೆಲ್ಲ ಭೇಟಿ ಆಗ್ಬೇಕು ಅಂತ ಹೇಳಿ ಅವಾಗ ನಮ್ಮ ಸಮಾಜದವ್ರು ನೀವೊಬ್ರು ಸಿಕ್ಕಿದ್ರೆ, ಅದಕ್ಕೆ ಮುಖ್ಯ ಕಾರಣ ನಮ್ಮ ಮಾಂತೇಶು. ನಮಗೆ ಮಾಂತೇಶ್ ಅವ್ರ ಕಡೆಯಿಂದ ನೀವು ಸಿಕ್ಕಿದ್ರೆ ಬಹಳ ಖುಷಿ ಆಯ್ತು. ನಮ್ಮ ಭದ್ರಾವತಿಯ ಜನತೆಗೆ, ನನ್ನೆಲ್ಲ ಸ್ನೇಹಿತರಿಗೆ ನಾನು ಒಂದ್ ಹೇಳಕ್ ಇಷ್ಟಪಡ್ತೇನೆ.
ತಮ್ಮ ಹೆಸರು, ತಮ್ಮ ರೆಸಿಗ್ನೇಷನ್ ಎಲ್ಲ ಹೇಳ್ಬಿಡಿ, ಒಂದ್ ಸ್ವಲ್ಪ ಗೊತ್ತಾಗ್ಲಿ ಜನಕ್ಕೆ.
ಹ್ಮ್
ಯಾಕಂತಂದ್ರೆ ನೀವು ಭದ್ರಾವತಿ ಅಂತಂದ್ರೆ ಭದ್ರಾವತಿಯಲ್ಲಿ ನಿಮ್ಮ ಇದು, ನಿಮ್ಮ ಐಡೆಂಟಿಫಿಕೇಶನ್.
ಹ್ಮ್ ಹ್ಮ್ ನಾನು ಅಭಿಲಾಷ್ ಅಂತ ಹೇಳಿ ಕಾಂಗ್ರೆಸ್ ಅಲ್ಲಿ ಕಾರ್ಮಿಕ ಘಟಕದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ ಹಾಗೂ ಸಂಗೊಳ್ಳಿ ರಾಯಣ್ಣ ಈ ವೇದಿಕೆಯ ಅಧ್ಯಕ್ಷನಾಗೂ ಸಹ ಇದ್ದೇನೆ.
ಹ್ಮ್
ನನಗೆಲ್ಲ ನಮ್ಮ ಸಮಾಜದವ್ರು ಕಂಡ ತಕ್ಷಣ ಎಲ್ಲ ಒಂದಷ್ಟು ಪ್ರೀತಿ ಜಾಸ್ತಿ ಆಗತ್ತೆ. ಸೊ ಹಾಗಾಗಿ ಇವ್ರು ನೋಡಿದ ತಕ್ಷಣ ನಾನು ಮಾತಾಡ್ಸ್ಬೇಕು, ಇವ್ರೊಟ್ಟಿಗೆ ಮಾತಾಡ್ಬೇಕು ಅಂತ ಹೇಳಿ ನಮ್ಮ ಮಾಂತೇಶ್ ಅವ್ರು ಆಯ್ತು ಭೇಟಿ ಆಗೋಣ ಅಂತ ಹೇಳಿ ಅವರೇ ಕರ್ಕೊಂಡ್ ಬಂದಿದ್ದು. ಇದಕ್ಕೆ ಮುಖ್ಯ ಕಾರಣ ಮಾಂತೇಶ್ ಅವರು.
ಹ್ಮ್ ಹ್ಮ್.
ಅವ್ರಿಗೆ ನಾನು thanks ಹೇಳ್ತೀನಿ ಈ ಸಂದರ್ಭದಲ್ಲಿ. ಹಾಗೆ ನನ್ನ ಭದ್ರಾವತಿಯ ಜನತೆಗೆ ಇವ್ರ ಕಡೆಯಿಂದ ಏನಾದ್ರೂ ಸಹಾಯ ಆಗ್ಬೇಕಂದ್ರೆ, ಯಾರಾದ್ರೂ ಗೋಟ್ ಫಾರ್ಮಿಂಗ್ ಮಾಡ್ಬೇಕು ಅನ್ನೋದಾದ್ರೆ ಅಥವಾ ಕೋಳಿ ಫಾರ್ಮಿಂಗ್ ಮಾಡ್ಬೇಕು, ನಾಟಿ ಕೋಳಿ ಫಾರ್ಮಿಂಗ್ ಮಾಡ್ಬೇಕು ಅನ್ನೋದಾದ್ರೆ ಸಂಪೂರ್ಣ ಮಾಹಿತಿಯನ್ನು ಸಮೇತ ನಮ್ಮ ಮಾರುತಿ ಮರಡಿ ಅವರು ಕೊಟ್ಟಿದ್ದಾರೆ. ಇನ್ನು ಅವ್ರ ಫೋನ್ ನಂಬರ್ ಸಮೇತ ಅವ್ರು ಹೇಳ್ತಾರೆ. ನಿಮಗೆ ಅವಶ್ಯಕತೆ ಬಿತ್ತು ಅಂದ್ರೆ ಖಂಡಿತ ಇನ್ನಷ್ಟು ಮಾಹಿತಿ ಬೇಕಂದ್ರೆ ಅವ್ರಿಗೆ ಕಾಲ್ ಮಾಡಿದ್ರೆ ಎಲ್ಲಾ ವಿಚಾರಗಳನ್ನ ತಿಳ್ಕೊಡ್ತಾರೆ. ನಿಜವಾಗ್ಲೂ ಒಬ್ಬ ಎ ಗ್ರೇಡ್ ಆಫೀಸರ್ ತಗೊಳ್ತಕ್ಕಂತ ಸಂಬಳಕ್ಕೆ ಸಮನಾಗಿ ನಮ್ಮ ಈ ಉದ್ಯಮವನ್ನ ನಡ್ಸ್ಕೊಂಡು ಹೋಗ್ಬೋದು ಅನ್ನೋದು ಅವರ ವಾದ ಆಗಿದೆ. ಹಾಗಾಗಿ ನಾನು ಈ ವಿಷಯನ ಹೇಳ್ತಾ ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಮಾತು ನಮ್ಮ ಮಾರುತಿ ಅವರು ಒಂದು ಹೇಳ್ಬಿಟ್ಟು ನಂಬರ್ ಒಂದು ಹೇಳಿದ್ರೆ ನಮ್ಮ ನೋಡ ಭದ್ರಾವತಿಯ ಜನತೆಗೆ ಒಂದು ಅನುಕೂಲ ಆಗತ್ತೆ.
ಸರ್, ಇನ್ನೊಂದು ಏನಂತಂದ್ರೆ ಕರ್ನಾಟಕದ ಸಮಾಜದ ವತಿಯಿಂದ ಸಮಾಜದ ಯಾವುದೇ ಸಂಘಟನೆ ಆಗ್ಲಿ, ನಾನು ಕುರುಬರು ಸಂಘ ಅಂತಿಲ್ಲ, ಹಾಲ್ಮತ ಮಹಾಸಭಾ ಯಾವ ಸಂಘ ಕರೆದ್ರು ಕೂಡ ಪ್ರತಿ ಜಿಲ್ಲೆ ಪ್ರತಿ ತಾಲೂಕಲ್ಲಿ ಯಾರಾದ್ರೂ ನೀವು ಅಪ್ರೋಚ್ ಆದ್ರೆ ಬಂದು ಫ್ರೀಯಾಗಿ ಕುರಿ ಸಾಗಾಣಿಕೆ ಬಗ್ಗೆ ಸಂಪೂರ್ಣ ತರಬೇತಿಯನ್ನ ಕೊಡಕ್ಕೆ ನಾನು ರೆಡಿ ಇದ್ದೀನಿ.
ಹ್ಮ್ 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 ಹಾ ಹಾ ಹಾ
ಸೊ ಆ ಸಮಾಜಕ್ಕೆ ನಮ್ಮಂತವ್ರನ್ನ ನೀವು ವಿನಿಯೋಗ ಮಾಡ್ಕೊಡ್ರಿ ಅನ್ನುವಂತ ಮಾಹಿತಿಯ ಜೊತೆಗೆ ನಾವು ಆಲ್ರೆಡಿ ಕನಕ ಗುರುಪೀಠದ ಬೆಳ್ಳೂಡಿ ಆಗಿರ್ಬೋದು, ಬೇರೆ ಬೇರೆ ಈ ತರ ಸ್ಥಳದಲ್ಲಿ ನಾವು ಕೂಡ ಸ್ವಾಮೀಜಿಯವರು ಕೇಳಿದ್ದೀವಿ, ಒಂದು ದಿನ ತರಬೇತಿಯನ್ನ ಮಾಡ್ರಿ ಅಂತೇಳಿ.
ಖಂಡಿತ. ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೂ ಕೂಡ ಅವರು ಸಕಾರಾತ್ಮಕವಾಗಿ ನಮಗೆ ಉತ್ತರವನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ ಹ್ಮ್
ಸೊ ಹೀಗಾಗಿ ಬೇರೆ ಬೇರೆ ಕರ್ನಾಟಕದ ಎಲ್ಲಾ ಕಡೆಗಳಲ್ಲೂ ಕೂಡ ಕುರಿ ಸಾಗಾಣಿಕೆ ಆಗಿರೋ ಬಗ್ಗೆ, ಕುರಿ ಸಾಗಾಣಿಕೆ ಇರ್ಬೋದು, ನಾಟಿ ಕೋಳಿ ಆಗಿರ್ಬೋದು, ಬೇರೆ ಬೇರೆ ಈ ಎಲ್ಲ ಇದ್ರ ಬಗ್ಗೆ ಒಂದು ದಿನದ ಕಾರ್ಯಾಗಾರಗಳನ್ನ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ.
ಹ್ಮ್ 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 ಹ್ಮ್
ಸೊ ಹೀಗಾಗಿ ನೀವು ಭದ್ರಾವತಿಯಲ್ಲಿ ಏನಾದ್ರು ಆರ್ಗನೈಸ್ ಮಾಡಿದ್ರೆ ಸೊ ಅದಕ್ಕೆ ನಾವು ಪರಿಪೂರ್ಣವಾಗಿ
ಖಂಡಿತ ನಾವು ಭದ್ರಾವತಿ ಶಿವಮೊಗ್ಗ ಎರಡು ಸೇರಿ ಒಂದು ಕಾರ್ಯಕ್ರಮ ಮಾಡಿ ಖಂಡಿತ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಡಿಸ್ಟಿಕ್ ಲೆವೆಲ್ ಮಾಡಿದ್ರೆ ಇನ್ನೂ ಈಸಿ ಆಗುತ್ತೆ. ಯಾಕಂದ್ರೆ ಈ ತಾಲೂಕಾ ಸಣ್ಣ ಪುಟ್ಟ ತಾಲೂಕು ಸ್ವಲ್ಪ ಕಷ್ಟ ಆಗುತ್ತೆ.
ಆಯ್ತು.
ಪ್ರತಿ ಜಿಲ್ಲೆಯಲ್ಲೂ ಕೂಡ ಮಾಡಿದ್ರು ಕೂಡ ನಾನು ಫ್ರೀಯಾಗಿ ಉಚಿತವಾಗಿ ನಾನು ಬಂದ್ ಮಾಡ್ಕೊಡಕ್ ನಾನು ರೆಡಿ ಇದ್ದೇನೆ.
ಹ್ಮ್ ಹ್ಮ್
ಸೊ ನನ್ನ ಉದ್ದೇಶ ಇಷ್ಟೇ, ಕಟ್ಟ ಕಡೆಯ ಸರ್ಕಾರದಿಂದ ಸಿಗುವಂತ ಅನುದಾನಗಳಾಗ್ಲಿ, ಆಮೇಲೆ ನಮ್ಮ ಕಡೆಯಿಂದ ಇರುವಂತ ಮಾಹಿತಿ ಆಗಲಿ ಎಲ್ಲರಿಗೂ ಸಿಗ್ಲಿ ಅನ್ನುವಂಥ ಉದ್ದೇಶ ನನ್ ಬಿಟ್ರೆ ಇಲ್ಲಿವರೆಗೂ ನನ್ನ ಹತ್ರ 400 ಫಾರಂ ಇದಾವೆ, ಯಾರ ಹತ್ರ 1 ರೂಪಾಯಿ ಎಕ್ಸೆಪ್ಟೇಷನ್ ಇಲ್ಲ.
ಹ್ಮ್ ಹ್ಮ್ ಹಾ ವೆರಿ ಗುಡ್.
ಸೊ ಆ ಒಂದು ಇದರಲ್ಲಿ ಸಮಾಜ ಸೇವೆ ಮಾಡೋದ್ರ ಜೊತೆಗೆ ಇದು ಕೂಡ ಒಂದು ಸಮಾಜ ಸೇವೆನೇ.
ಹಾ ಹಾ ಹೌದು ಹೌದು
ಏಕಂತಂದ್ರೆ ಸಂಘಟನೆಯಲ್ಲಿ ಹೋಗಿ ನಾನು ಬ್ಯಾನರ್ ಹಿಡಿದು ಹೋರಾಟ ಮಾಡೋದು ಅನ್ನೋದಕ್ಕಿಂತಾನು ನಮ್ಮ ಸಮಾಜದ ಯುವಕರನ್ನ ಆರ್ಥಿಕವಾಗಿ ಸಬಲಗೊಳಿಸ್ಲಿಕ್ಕೆ ಇದು ಕೂಡ ಒಂದು ಸಮಾಜ ಸೇವೆ ಅಂತ ನಾನು ನಂಬಿದ್ದೇನೆ.
ಹೌದು ಖಂಡಿತ ಖಂಡಿತ.
ಸೊ ಹೀಗಾಗಿ ಅದಕ್ಕೆ ಎಲ್ಲ ನನ್ನ ಸಮಾಜದ ಗುರು ಹಿರಿಯರು ಸಪೋರ್ಟ್ ಮಾಡಿದ್ರೆ ಇನ್ನೂ ಕೂಡ ನಾನ್ ಬೆಳೆಯುವುದ್ರ ಜೊತೆಗೆ ಸಮಾಜದ ಎಲ್ಲ ಯುವಕರು ಬೆಳೀತಾರೆ ಅನ್ನುವಂತ ನಿಟ್ಟಿನೊಳಗೆ ಇಷ್ಟು ಹೇಳಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು. ನನ್ನ ನಂಬರು 9900991196 ಅಂತೇಳಿ. ಫೋನ್ ಮಾಡಿದ್ರೆ ಎತ್ತೋದು ಕಷ್ಟ, ದಯವಿಟ್ಟು ನನಗೆ ವಾಯ್ಸ್ ಮೆಸೇಜ್ ಮುಖಾಂತರ ಅಥವಾ ಟೆಕ್ಸ್ಟ್ ಮೆಸೇಜ್ ಮುಖಾಂತರ ಏನಾದರೂ ಕಳಿಸಿದ್ರೆ ನಾನು ಸಕಾರಾತ್ಮಕ ಉತ್ತರ ನೀಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದ.
ನಮಸ್ತೆ, ನನ್ನ ಎಲ್ಲ ಬೆಳಗಾವಿ ಜನತೆಗೆ ನಮಸ್ತೆ. ಇವತ್ತು ನಮ್ಮ ಸಮಾಜದಂತ ಯುವ ಉದ್ಯಮಿ ಸಿಕ್ಕಿದ್ದು ನನಗೆ ಬಹಳ ಸಂತೋಷ ಆಯ್ತು, ಹಾಗಾಗಿ ಭೇಟಿ ಮಾಡಿದೆ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ.